ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಮತ್ತೆ ಹೊನ್ನಾಳಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಎತ್ತ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಬನ್ನಿ ಹೋಗೋಣ.
ನಾವು ಹೊನ್ನಾಳಿಗೆ ಹೋಗ್ತಾ ಇದ್ದೀವಿ. ಅದು ಮೊನ್ನೆ ಹೋಗಿದ್ದ ಕೆಲಸ ಇನ್ನೂ ಇನ್ಕಂಪ್ಲೀಟ್ ಇತ್ತು, ಸೊ ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಚಿಕ್ಕು, ನಮ್ಮ ಮಾವ ಮತ್ತು ನಮ್ಮ ವೀರವರು ನಾಲ್ಕು ಜನ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಒಂದು ಐಸ್ ಕ್ರೀಮ್ ಮಾಡಿದ್ದೆ.
ಬರಲಿಲ್ಲ. ಹಲೋ, ಹಾಯ್. ಬಂದರ್ ಹೊರಗಡೆಯಿಂದ ಈ ಥರ ಇದೆ ಬಿಸಿಲು ಮತ್ತು ಗಾಳಿ.
ಕ್ಲೈಮೇಟ್.
ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗಾಳಿ ಇದೆ.
ತಂಗಿಯವ್ರ ಮನೆ,
ಹ್ಞೂ
ನಮ್ಮ ಸಿಸ್ಟರ್ ಮನೆ.
ಹ್ಞೂ ಇಲ್ಲಿ ನಮ್ಮ ಐರಾವತ ಇದೆ ಈ ಥರ.
ಅದು ಯಾವುದೋ ಪ್ಲೇಸ್ ಇದೆ.
ಇಲ್ಲಿ ಯಾರ ಹೆಸ್ರೇನು ಅಂದ್ರಲ್ಲ, ಹಾಂ, ಧ್ರುವ ಧ್ರುವ.
ಧ್ರುವ.
ಹ್ಞೂ
ಗಾಳಿ
ಹೂವು ಎಷ್ಟಿದೆ ನೋಡಿ. ಪಾ ಗಾಳಿ ಸಖತ್ತು ಗಾಳಿ. ಕ್ರಂಚಾಕ್ಸ್ ತಿನ್ಕೊಂಡು ನಾನು ಮತ್ತು ವೀರಿಯವರು after a long time long drive ಹೋಗ್ತಾ ಇದ್ದೀವಿ. ಯಾಕೆ ನಗ್ತಿದ್ದಿ?
ಲಾಂಗ್ ಕ್ರಾಸ್ ತಕೊಂಡು ಬಂದ್ರು.
ಹ್ಞೂ ಅವ್ರೇನಾ?
ಹ್ಞೂ.
ಓಕೆ ಗೈಸ್, ನಮ್ಮ ಸ್ಕೂಟಿ, ನಮ್ಮ ಆಂಟಿಯವ್ರ ಸ್ಕೂಟಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಅವ್ರಿಗೆ ಬಂದಾಯಿತು, ಗಾಡಿಲೇ ಹೋಗೋದಲ್ಲಿ ಬರ್ತಾ ಇದ್ದಾರೆ ನೋಡಿ. ಫೈನಲಿ ಸ್ಕೂಟಿಲಿ ಹೋಗ್ತಾ ಇದ್ದೀವಿ.
Location shift, Omni cancel,
ಅವರು ವ್ಲಾಗ್ ಮಾಡೋದನ್ನೆಲ್ಲ ಗುರಾಯಿಸ್ತಾರೆ. ಲೊಕೇಶನ್ ಶಿಫ್ಟ್ ವ್ಯಾನಿಂದ Omni to Fascino.
Omni to Fascino.
So ಬನ್ನಿ ಹೋಗೋಣ. ನಮ್ಮ ಪಾಪು ಮಲಗಿದ್ಲು. ಇಲ್ಲೇ ನಮ್ಮ ಹೇಮಂತ್ ಬರ್ತಾನೆ ಅನ್ಸುತ್ತೆ. ಇವಾಗ ಅವನಿಗೆ ಸ್ಕೂಲ್ ಬಿಡುತ್ತೆ ಆ್ಯಕ್ಚುಲಿ. ಸೊ ನೋಡೋಣ ರೋಡಲ್ಲಿ ಸಿಗ್ತಾನೋ ಹೇಗೋ ಅಂತೇಳಿ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಸಾಹಸ ಮಾಡ್ತಾರೆ ಇವರು.
ಹಾಂ, ಆಗ್ತೀಯಲ್ಲ ಗೈಸ್.
ಅವಾಗ ಮಾಡೋರ್ತಾರೆ.
ಮನೆ ಹತ್ರ ಬಂದರೆ ಅವ್ರು ಇರಲಿಲ್ಲ. ನಾನಂತೂ ಕೋರ್ಟ್ ಅಂದರೆ ಕೋರ್ಟ್ ಹೊರಗಿಂದ ನೋಡೀನಿ, ಒಳಗಡೆ ಹೆಂಗಿರತ್ತಂತನೂ ಗೊತ್ತಿಲ್ಲ. ನೀನು ನೋಡೋದು. ಆಮೇಲೆ ಜೈಲ್ ನೋಡಿಯಾ ನೀನು?
ಹ್ಞೂ, ಇಲ್ಲಪ್ಪ,
ಜೈಲು ಇಲ್ಲ ಅಲ್ಲ? ನಾನು ನೋಡಿಲ್ಲಪ್ಪ. ಪೊಲೀಸ್ ಸ್ಟೇಷನ್ ಹೊರಗಡೆಯಿಂದ ನೋಡಿನಷ್ಟೇ, ಒಳಗಡೆ ಹೆಂಗಿರುತ್ತಂತನೂ ಗೊತ್ತಿಲ್ಲ. ನೀನು ನೋಡೋಣ. ಯಾವ ಕಡೆ ಇರೋದು ಕೋರ್ಟು? ಹಾಂ, ಹಿಂಗ?
ಎಲ್ಲ ಹಳೆ ರೋಡ್ಗಳು ನಮಗೆ.
ಹ್ಮ್. ಸೊ ಅಲ್ಲೆಲ್ಲ ಬಸ್ ಸ್ಟ್ಯಾಂಡ್ ಹತ್ರ ಕರ್ಕೊಂಡು ಹೋಗ್ತಾರಂತೆ, ಬನ್ನಿ ಹೋಗೋಣ. ಯಾಕೆ ಕೋರ್ಟ್ ಬೇಡ?
ಅಲ್ಲಿರ್ತಾರೆ ಏನಪ್ಪ ನೋಡೋಣ, ಅಲ್ಲಿರ್ತಾರೆ ಏನೋ ಅಂತ.
ಆ ಅಲ್ಲಿ ಇರ್ತಾರಂತನಾ? ನೋಡಿ ನೋಡೋದು. ಅವಳು ಎದ್ ಎದ್ದಾಳಷ್ಟ್ರಲ್ಲಿ ಬೇಗ ಬೇಗ ಆಗ್ಬಿಟ್ರೆ ಓಕೆ ಅಪ್ಪ. ಹಾ,
ಇದು ನೋಡಿ ನಮ್ಮ ಹೊನ್ನಾಳಿ ಹೆಂಗಿದೆ.
ಹೊನ್ನಾಳಿ ಹೊನ್ನಾಳಿ ಹೇಗಿದೆ ಕಮೆಂಟ್ ಮಾಡಿ ಗೈಸ್.
ಹೊನ್ನಾಳಿ
ಹೊನ್ನಾಳಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಒಳ್ಳೆ ವೈಬ್. ಇದೇನು ಬಸ್ ಸ್ಟ್ಯಾಂಡಾ ಇದು?
ಯಾವ್ದು ಇದಾ ಬಸ್ ಸ್ಟ್ಯಾಂಡ್ ಅದು ಅಲ್ಲಿದೆ.
ಹಾ, ಮತ್ತೆ ಇದೇನು
ಇದು ಸಂತೆ ಮಾರ್ಕೆಟ್ ಅಂತ.
ಸಂತೆ ಮಾರ್ಕೆಟ್?
ಇಲ್ಲೆಲ್ಲ ದನ ಬರ್ತಾವಲ್ಲ ಬೆಳಗ್ಗೆ ದನ ಇದು
ಓ, ಇಲ್ಲೇನಾ ಹೇಳಿದ್ದು ದನದ ಮಾರ್ಕೆಟ್ ಅಂತ ಗೈಸ್. ಇದು ದನ ಆಮೇಲೆ ಎಮ್ಮೆ ಆಕಳು ಎಲ್ಲ ತಂದು ಮಾರ್ತಾರಲ್ಲ ಬೆಳಗ್ಗೆ.
ಅಲ್ಲೋಗಿ ಕುರಿ ದನಗಳು
ಕುರಿ ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆದ್ರೆ ಮುಗಿಯೋದು ಅವ್ರವ್ರ ಇಷ್ಟ, ಎಷ್ಟು ಗಂಟೆಗಾರ ಎಷ್ಟು ಗಂಟೆವರ್ಗನಾರ ಇರ್ಬೋದು.
ಇರುತ್ತೆ ಸಂತೆ.
ಹ್ಮ್
ತಾಲೂಕು ಕಚೇರಿ ಸಂಬಂಧಪಟ್ಟಿದ್ದು ಅಂದ್ರೆ ಈಗ ನೋಟ್ರಿ ಮಾಡಿಸೋದು, ರೆಕಾರ್ಡ್ಸು ಎಲ್ಲ ಪೆಟ್ಟಿಗೆ ಅಂಗಡಿಗಳು ಅಂತಾರೆ ಇವೆಲ್ಲ.
ತಾಲೂಕು ಕಚ್ ಹ್ಮ್ ಹಾ ಹಾ ಪೆಟ್ಟಿಗೆ ಅಂಗಡಿ
ಏನೇ ಬೇಕಾದ್ರೂ ಇಲ್ಲೆಲ್ಲ
ಎಲ್ಲ ಹೇಮಂತ್ ಕಂಡ ಇಲ್ಲ. ಹೇಮಂತ್ ಹೇಮಂತ್
ಹೇಮಂತ್ ಅಲ್ಲಿ ಅಲ್ಲೇ ಒಬ್ಬ ಲಾಯರ್ ನೋಡು.
ನಾನ್ ಸಿಗ್ತಾನೇನೋ ಅನ್ಕಂಡೆ. ಅಲ್ಲಿ ನೋಡ್ರಿ ದಾವಣಗೆರೆ ಬೆಣ್ಣೆ ದೋಸೆ. ಆ ಕನಕ ರಂಗಮಂದಿರ ಅಂತೆ.
ಕನಕ ರಂಗಮಂದಿರ, ಪುರಸಭೆ, ಪುರಸಭೆ ಪುರಸಭೆ.
ಗೃಹ ಸಭೆ, ಆ ಪುರಸಭೆ. ಹಾ ಹಾ
ಇದು ಮಿನಿ ವಿಧಾನಸೌಧ ಅಂತ
ಇದು ಮಿನಿ ವಿಧಾನಸೌಧ ಏಕೆ?
ಹೆಸರು. ತಾಲೂಕು ಆಡಳಿತ ಸೌಧ ಅಂತ.
ಹ್ಮ್ ಹ್ಮ್ ಗೈಸ್ ನೋಡ್ರಿ.
ಇದು ತಾಲೂಕ್ ಪಂಚಾಯತ್, ಇದು ತಾಲೂಕ್ ಪಂಚಾಯತ್, ತಾಲೂಕ್ ಪಂಚಾಯತ್.
ಹಾ, ಪಂಚಾಯ್ತಿ, ತಾಲೂಕ್ ಪಂಚಾಯ್ತಿ. ಹ್ಮ್ ಹ್ಮ್ ಇದು ಅಂಚೆ ಕಚೇರಿ. ಇವ್ರು ಇಲ್ಲ ಕೆಲಸ ಮಾಡಿದ್ದ?
ನಮ್ಮ ಅಪ್ಪಾಜಿ ಹತ್ತು
ಹ್ಞೂ, ಇವ್ರು ನಮ್ಮ ಮಾವ ಅವ್ರು ಇಲ್ಲೇ ಕೆಲಸ ಮಾಡಿದ್ದಂತೆ ಗೈಸ್. ನಾನೇ ಫಸ್ಟ್ ಟೈಮ್ ನೋಡಿದ್ದು. ಓ, ಏನಿದು? ಅಯ್ಯ, ಇದು ಮಾಡ್ಸಕ್ ಇಲ್ಲ ತಾನೇ ಬಂದಿದ್ದು.
ಗೈಸ್, ಫೈನಲಿ ಲಾಯರ್ ಸಿಗ್ಲಿಲ್ಲ.
ಇರ್ತಾರೆ.
ಸಿಗ್ತಾರೆ, ಸ್ವಲ್ಪ ಟೈಮ್ ಬೇಕು. ಲಾಯರ್ಗಳು ಅಷ್ಟು ಬೇಗ ಸಿಕ್ಕರೆ ಹೆಂಗೆ ಹೇಳ್ರಿ? ಹ್ಮ್ ನೋಡೋಣ ಎಷ್ಟೊತ್ತಿಗೆ ಸಿಗೋದು ಸಿಗ್ತಾರೆ ಏನು ಅಂತೇಳಿ. ಸೊ ನಾವು ರಿಟರ್ನ್ ಹೊರಟಿದ್ದೀವಿ. ಪಾಪು ಎದ್ಬಿಟ್ರೆ ಏನು ಮಾಡೋದು, ಇಲ್ಲೇ ವೆಯ್ಟ್ ಮಾಡೋದು. ಸೊ ಅದಕ್ಕೆ ಹೋಗ್ತಾ ಇದೀವಿ, ನೋಡೋಣ ಬನ್ನಿ ಏನಾಗುತ್ತೋ, ಎಷ್ಟೊತ್ತಿಗೆ ಸಿಗ್ತಾರೋ ಏನೋ. ಸೊ ನೋಡೋಣ. ಯಾಕೆ ಇಳಿಸ್ದೆ ನನ್ನ?
ಇಲ್ಲ ಕೆಲಸ ಇಲ್ಲ, ಸ್ವಲ್ಪ ಇದೆ.
ಹಾಂ, ಅಲ್ಲ, ಟ್ರೆಂಡ್ಸ್ ಎದುರುಗಡೆ ನೋಡ್ರಿ ಗೈಸ್, ಹೊನ್ನಾಳಿಲಿ ಟ್ರೆಂಡ್ಸ್ ಕೂಡ ಆಗಿದೆ, ನಾವೇ ನೋಡಿದ್ದಿಲ್ಲ. ಸೊ ಎಲ್ಲಿಗೆ ಹೋಗಿ ಕರ್ಕೊಂಡು ಹೋಗ್ತಿದಾರಪ್ಪ, ಬನ್ನಿ ಹೋಗೋಣ.
ಮೀನಸೌಧ.
ಸೊ ಇವಾಗ ಎಲ್ಲ ಸ್ನ್ಯಾಕ್ಸ್ ಎಲ್ಲ ತಿಂದಾಯಿತು. ಇವಾಗ ನೆಕ್ಸ್ಟ್ ಮತ್ತೆ ಲಾಯರ್ ಹತ್ರ ಹೋಗ್ತಾ ಇದ್ದೀವಿ, ನೋಡೋಣ ಇವಾಗಾದ್ರೂ ಬಂದಿರ್ತಾರೋ ಹಿಂಗೋ ಅಂತ ಹೇಳ್ಬಿಟ್ಟು. ಸೊ ಹೋಗೋಣ ಬನ್ನಿ.
ಮುಗೀತೆಲ್ಲ.
ಕೆಲಸ ಮುಗೀತು, ಇನ್ನು ಮನೆ ಕಡೆ ಹೊರಡ್ಬೇಕು. ನಮ್ಮ ಪಾಪು ಎದ್ದಿದ್ದಾಳಂತೆ, ನೋಡೋಣ. ಅಳ್ತಾ ಇಲ್ಲ ಅಂತ ಹೇಳಿದ್ರು ನಮ್ಮ ಆಂಟಿ. ಹೋಗೋಣ ಬನ್ನಿ, ಏನು ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ನೋಡೋಣ. ಇದು ಸಂಗೊಳ್ಳಿ ರಾಯಣ್ಣ ಬ ರಾಯಣ್ಣನ ಬಸ್ ಸ್ಟ್ಯಾಂಡ್ ಅಂತೆ.
ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ,
ಹಾಂ, ಸಂಗೊಳ್ಳಿ ರಾಯಣ್ಣ ವೃತ್ತ ಅಂತೆ. ಸೊ ನೋಡಿ, ಬಸ್ ಸ್ಟ್ಯಾಂಡ್ ಅಲ್ಲ ಇದು?
ಹೊನ್ನಾಳಿ ಬಸ್ ಸ್ಟಾಪ್. ಹಾಂ,
ಹಾಂ, bus stand,
private bus stand ಅದು.
private bus stand ಅಂತೆ. ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಲ್ಲ ಐತೆ ಮುಂದೆಲ್ಲ. ಮುಂದಿರೋದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಲ್ಲ, ಇದು ಪ್ರೈವೇಟ್ ಬಸ್ ಸ್ಟ್ಯಾಂಡ್, ಅದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಸೊ ನಾವು ನೆಕ್ಸ್ಟ್ ಹೊರಟಿರೋದು ನಮ್ಮ ಪಾಪುಗೆ ಒಂದು ಡ್ರೆಸ್ ಬೇಕಿತ್ತು. ಅಂದರೆ ಡ್ರೆಸ್ ಅಂದರೆ ಪ್ಯಾಂಟು. ಸೊ ಅವಳಿಗೆ ಪ್ಯಾಂಟ್ ತಗೊಂಡು ಮನೆ ಕಡೆ ಹೊರಡ್ತಾ
ಫೋನ್ ಮಾಡಿದಂತ ಎತ್ತಾದ್ಮೇಲೆ.
ಇಲ್ಲಿ ನಾಲ್ಕು ಪ್ಯಾಂಟ್ ತಗೊಂಡು ಮನೆಗೆ ಹೊರಟಿದ್ದೀವಿ ಈಗ. ಸೊ ಫೈನಲಿ ಎಲ್ಲ ಕೆಲಸ ಆಯಿತು. ಹ್ಞೂ, ಮುಗೀತಾ ಕೆಲಸ?
ಹಾಂ ಹಾಂ
ಹ್ಞೂ, ಅಲ್ಲಿ ನೋಡ್ಕೊಂಡು ಹ್ಞೂ ಅಂದರೆ
ಪುರಸಭೆ,
ಹ್ಞೂ ಇಲ್ಲಿ ಹೇಳು, ಎಲ್ಲ ಕೆಲಸ ಆಯಿತಾ?
ಹೊನ್ನಾಳಿ ಪುರಸಭೆ. ಹಾಂ ಹಾಂ ಪುರಸಭೆಯಲ್ಲಿ ಏನೇ ಕೆಲಸ ಆಗ್ತಂತ ಇಲ್ಲಿ ಮುಗಿಸಿ
ಹ್ಞೂ ಹಾಂ ಹಾಂ ಸೊ ಮನೆಗೆ ಹೋಗ್ಬಿಟ್ಟು ಸಿಗೋಣ, ಬಾಯ್.
ಹಾಂ.
ಸೊ ನಾವು ಮನೆಗೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ನೈಟ್ ಆಗಿತ್ತು. ಆ್ಯಂಡ್ ಸ್ವಲ್ಪ ಸ್ವಲ್ಪ ಮಳೆ ಕೂಡ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಪೋರ್ಟ್, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you.